ಹಾಸನದಲ್ಲಿ ಕಾಂಗ್ರೆಸ್ಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ prajwal revanna. ಪ್ರಭಾವಿ ಕಾಂಗ್ರೆಸ್ ಮುಖಂಡನಿಗೆ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಗಾಳ ಹಾಕಿದ್ದಾರೆ. prajwal revanna ಕೂಡ ಅಷ್ಟೇ ತಮ್ಮದೇ ಆದಂಥ ಕೆಲವೊಂದಿಷ್ಟು ತಂತ್ರಗಾರಿಕೆಗಳನ್ನ ಹೆಣಿತಾ ಇದ್ದಾರೆ. ಪ್ರಭಾವಿ ಕಾಂಗ್ರೆಸ್ ಮುಖಂಡನಿಗೆ ಪ್ರಜ್ವಲ್ ಗಾಳ ಹಾಕಿದ್ದಾರೆ. ಬೆಂಬಲಿಗರ ಜೊತೆ ಜೆಡಿಎಸ್ ಸೇರಿದ್ದಾರೆ ಚೋಳೇನಹಳ್ಳಿ ಸುರೇಶ್. ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಹಾಗೆ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಇವರು ಸುರೇಶ್. ಹೊಳೆನರಸೀಪುರ ಕಾಂಗ್ರೆಸ್ ಆಕಾಂಕ್ಷಿಯಾಗಿದ್ದರು ಸುರೇಶ್. ಈಗ ಹಾಸನದಲ್ಲಿ ಕಾಂಗ್ರೆಸ್ಗೆ prajwal revanna ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ನೋಡಿ, ಬಿಗ್ ಶಾಕ್ ಅಂತ ಹೇಳ್ಬೋದು. ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ಪಕ್ಷಕ್ಕೆ ಅವ್ರನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ ಚೋಳೇನಹಳ್ಳಿ ಸುರೇಶ್. ತಮ್ಮ ಬೆಂಬಲಿಗರ ಜೊತೆಗೆ ಅವರೀಗ ಜೆಡಿಎಸ್ ಸೇರ್ಪಡೆಯಾಗಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು, ಒಕ್ಕಲಿಗ ಸಂಘದ ಮಾಜಿ ನಿರ್ದೇಶಕರಾಗಿದ್ದಾರೆ ಸುರೇಶ್. ಹೊಳೆನರಸೀಪುರ ಕಾಂಗ್ರೆಸ್ ಆಕಾಂಕ್ಷಿಯಾಗಿದ್ದರು, ಆದರೆ ಅವ್ರಿಗೆ ಸಿಗಲಿಲ್ಲ. ಶ್ರೇಯಸ್ ಪಟೇಲ್ ಕೊಟ್ಟರು, ಅವರು ಅಸಮಾಧಾನಗೊಂಡಿದ್ರು. ಈಗ ನೋಡಿ ಮಾಸ್ಟರ್ ಸ್ಟ್ರೋಕ್ ಹೇಗೆ ಕೊಟ್ಟಿದ್ದಾರೆ ಅಂತ prajwal revanna. ಇನ್ನೂ ಸಾಕಷ್ಟು ಜನರು ಬರೋರು ಇದ್ದಾರಂತೆ. ಹಾಗಾಗಿ ಯಾರ್ಯಾರೆಲ್ಲ ಮುನಿಸ್ಕೊಂಡಿದ್ದಾರೋ, ಅಸಮಾಧಾನಗೊಂಡಿದ್ದಾರೋ ಪಕ್ಷದಲ್ಲಿ, ಅಂಥವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಮಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ಕೋರ್ತಾ ಇದ್ದಾರೆ, ಮನವಿ ಮಾಡ್ಕೊಳ್ತಾ ಇದ್ದಾರೆ prajwal revanna ಅವರು. ಗೆಲುವಿನ ಹುಮ್ಮಸ್ನಲ್ಲಿದ್ದಾರೆ. ಅಬ್ಬರದ ಪ್ರಚಾರದ ಒಂದು ಭರಾಟೆ ಕೂಡ ಜೋರಾಗಿ ನಡೀತಾ ಇದೆ. prajwal revanna ಅವರಿಗೆ ಒಂದು ರೀತಿ ಶಕ್ತಿ. ಈಗ ನೋಡಿ, ಅವ್ರದ್ದೇ ಆದಂಥ ವೋಟ್ ಬ್ಯಾಂಕ್ ಇರುತ್ತೆ. ಒಬ್ಬ ವಿಧಾನಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿ ಆಗಿರ್ತಾರೆ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅವ್ರ ಹತ್ರ ಒಂದು 30-40 ಸಾವಿರ ಓಟ್ ಅಂತೂ ಇರಲ್ವಾ? ಆಯ್ತು, 20,000 ಇರಲ್ವಾ? ಸಾಕು ಅಷ್ಟು ಬಂದರೆ, ಒಂದು ಕ್ಷೇತ್ರದಲ್ಲಿ ಅಷ್ಟು ಲೀಡ್ ಬಂದರೆ ಸಾಕು. ಈಗ ಏನಾಗ್ಬಿಡುತ್ತೆ, ಕಾಂಗ್ರೆಸ್ನ ಓಟ್ಗಳಲ್ಲಿ ಡಿವೈಡ್ ಆಯಿತು. ಹೊಳೆನರಸೀಪುರ ಶ್ರೇಯಸ್ ಪಟೇಲ್ ಅಲ್ಲಿ ಕಂಟೆಸ್ಟ್ ಮಾಡಿದರು. ಈಗ ಅಲ್ಲಿನೇ ಓಟ್ಗಳು ಖಂಡಿತವಾಗ್ಲೂ ಡಿವೈಡ್ ಆಗುತ್ತೆ ಸುರೇಶ್ ಅವರೀಗ ಜೆಡಿಎಸ್ ಸೇರ್ಪಡೆ ಆಗಿರೋದ್ರಿಂದಾಗಿ.
ಅವ್ರನ್ನ ಇನ್ನೂ ನಾವು ವಿಶ್ವಾಸ ಕೊಡೋದಕ್ಕೆ ನಾನು ಹಾಗೂ ಮತ್ತು ಭವಾನಿ ರೇವಣ್ಣವರು ಕೂಡ ಮತ್ತು ಹಾಗೂ ನಮ್ಮೆಲ್ಲ ಜೆಡಿಎಸ್ ಪಕ್ಷದ ಮುಖಂಡರುಗಳೆಲ್ಲರೂ ಕೂತು ಇವತ್ತು ಅವ್ರನ್ನ ಸೇರಿಸ್ಕೊಂಡಿದ್ದೀವಿ. ನಾವು ಒಂದಂತೂ ಮಾತಾಡೋಕ್ಕೆ ಇಷ್ಟಪಡ್ತೀವಿ, ಯಾವ ರೀತಿ ಜೆಡಿಎಸ್ ಪಕ್ಷದ ಒಂದು ಕುಟುಂಬ ಬೆಳೀತಾ ಇದೆ, ಅದೇ ರೀತಿ ಇವತ್ತು ನಾವು ಸುರೇಶ್ ಅಣ್ಣವ್ರನ್ನು ಕೂಡ ನಮ್ಮ ಕುಟುಂಬದವಸ್ಥರಾಗಿ, ಮುಖ್ಯವಾಗಿ ನಮ್ಮ ಎಲ್ಲರ ಒಂದು ಆತ್ಮೀಯರಾಗಿ ಹಾಗೂ ನಮ್ಮ ಪಕ್ಷದ ಒಂದು ಹಿರಿಯ ಸ್ಥಾನಕ್ಕೆ ಅವ್ರಿಗೆ ಗೌರವಿಸ್ತಾ ಅವ್ರನ್ನ ಬರಮಾಡ್ಕೊಂಡಿದ್ದೀವಿ. ಅವ್ರನ್ನ ನನ್ನ ಕೊನೆ ಉಸಿರೋವರೆಗೂ ಈ ಪಕ್ಷದ ಒಂದು ಶಕ್ತಿನ ಸಂಪೂರ್ಣ ಅವರಿಗೆ ದಾರಿ ಕೊಡುವಂಥ ಕೆಲಸನ ಮಾಡಿ ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಕೂಡ ಸೂಕ್ತವಾದಂಥ ಸ್ಥಾನಮಾನ ಹಾಗೂ ಅವರಿಗೆ ಅವರಿಂದನೂ ಕೂಡ ನಮ್ಮ ಪಕ್ಷಕ್ಕೆ ಹಲವಾರು ಇವತ್ತು ಒಳ್ಳೆ ಬೆಳವಣಿಗೆಗಳು ಹಾಗೂ ಬಲವನ್ನು ಸಿಗೋವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಆ ಬಲನ ಉಪಯೋಗಿಸ್ಕೊಳ್ಳುವಂಥ ಕೆಲಸನ ಮಾಡಿ ನಾವು ಕೂಡ ಅವರಿಗೆ ಬಲ ಕೊಡುವಂಥ ಕೆಲಸಗಳು ಮಾಡಿ ಮುಂದಿನ ದಿವಸಗಳಲ್ಲಿ ಅವ್ರನ್ನ ಇನ್ನೂ ನಾವು ವಿಶ್ವಾಸಕ್ಕೆ ತಗೊಳ್ಳೋವಂಥ ಕೆಲಸನ ಮಾಡಿ ಅವರ ಬೆಂಬಲ.